ಇಂದು ಮಂಡ್ಯ ನಗರಕ್ಕೆ ಆಗಮಿಸಿದ ಸಮಾಜ ಸೇವಕ ದಲಿತ ಸೇನೆ ರಾಜ್ಯಾಧ್ಯಕ್ಷ ಎಂ.ಎಸ್. ಜಗನ್ನಾಥ್ ರವರನ್ನು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ವಕೀಲ ಎಂ. ಗುರುಪ್ರಸಾದ್, ಸಮಾಜ ಸೇವಕ ದಡದಪುರ ಶಿವಣ್ಣ, ಎಂಆರ್ ಮಂಜುನಾಥ್ ಸ್ವಾಮಿಗೌಡ, ಬೇಬಿ ಸಂಪತ್ ಸೇರಿದಂತೆ ಅನೇಕ ಗಣ್ಯರು ಜಗನ್ನಾಥ್ರವರನ್ನು ಸ್ವಾಗತಿಸಿ ಸನ್ಮಾನಿಸಿ ಗೌರವಿಸಿದರು.
ನಮ್ಮ ಮಂಡ್ಯ ನಗರಕ್ಕೆ ನಮ್ಮ ಅನೇಕ ಸಂಘಟನೆಗಳಲ್ಲಿ ಸಾಕಷ್ಟು ವರ್ಷಗಳಿಂದ ಅನೇಕ ದಶಕಗಳಿಂದ ಹೋರಾಟ ಮಾಡ್ತಿರ್ತಕ್ಕಂತಹ ನಮ್ಮ ಎಂ ಎಸ್ ಜಗನ್ನಾಥ್ರವರು ಸಾಮಾಜಿಕ ಹೋರಾಟಗಾರರು, ಹಾಗೆ ಬಹಳ ವಿಶೇಷವಾಗಿ ಮದ್ಯಪಾನ ಒಂದು ವಿರೋಧ ಮಾಡಬೇಕು ಅಂತಕ್ಕಂಥದ್ದಾಗ್ಬೋದು, ಸಮಾಜದಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಹೋಗಲಾಡಿಸ್ಬೇಕು, ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ, ಹಾಗೆ ಎಲ್ಲ ಸಮಾಜದ ವರ್ಗದ ಜನ ಈ ಸಮಾಜದಲ್ಲಿ ಬಹಳ ಸಂತೋಷವಾಗಿ ಬಸವಣ್ಣವರು ಹೇಳಿದಾಗೆ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮಮ್ಮ ಎಂದೆನಿಸ ಕೂಡಲ ಸಂಗಮ ದೇವ ಅನ್ನೋ ರೀತಿಯಲ್ಲಿ ದೈವೇ ಧರ್ಮದ ಮೂಲವಯ್ಯ ಅನ್ನೋ ರೀತಿಯಲ್ಲಿ ಅನೇಕ ಸಾಮಾಜಿಕ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರು ಬಹಳ ಕಾರ್ಯನಿಮಿತ್ತ ನಮ್ಮ ಮಂಡ್ಯ ನಗರಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ವತಿಯಿಂದ ನಮ್ಮ ದಡದಪುರದ ಶಿವಣ್ಣನವರು ನಮ್ಮ ಸಂಘಟನೆಯ ಕಾರ್ಯದರ್ಶಿಗಳು ಅವರೆಲ್ಲರ ಸಮ್ಮುಖದಲ್ಲಿ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಶಿವಣ್ಣ.
ಎಲ್ರಿಗೂ ನಮಸ್ತೆ. ನಮ್ಮ ಗುರು ಗುರುಪ್ರಸಾದ್ ಸಾಹೇಬರು ಹಿರಿಯ ವಕೀಲರು, ನ್ಯಾಯವಾದಿಗಳು, ಅವ್ರು ಹೇಳ್ದಂಗೆ ನಾನು ಇಪ್ಪತ್ತೈದು ವರ್ಷಗಳಿಂದ ಸನ್ಮಾನ್ಯ ಶ್ರೀ ಪದ್ಮವಿಭೂಷಣ ದಿವಂಗತ ರಾಮವಿಲಾಸ್ ಪಾಸ್ವಾನ್ಜಿ ಸಾಹೇಬರವರ ಒಬ್ಬ ಕಾರ್ಯಕರ್ತನಾಗಿ, ಅವ್ರ ಶಿಷ್ಯನಾಗಿ ಇಡೀ ರಾಜ್ಯದಲ್ಲಿ ಗುರುಸ್ಕೊಂಡಂಥವ. ನನ್ನ ಚಳವಳಿ ಮೂವತ್ತ ನಾಲ್ಕು ವರ್ಷಗಳ ಮೀರ್ತಾ ಇದೆ. ಅವ್ರು ಸಿಕ್ಕಿದಾಗಿಂದ ಮೊದಲಿಂದಲೂ ಕೂಡ ನನ್ನ ನನ್ನ ವಿದ್ಯಾರ್ಥಿ ಒಂದು ಇದ್ದಾಗಿಂದಲೂ ಕೂಡ ನಾನು ಹೋರಾಟ ಮಾಡ್ಕೊಂಬಂದಂಥವ್ರು. ಆ ನಿಟ್ಟಿನಲ್ಲಿ ಇವತ್ತು ಲೋಕ್ ಜನಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಮ್ಮ ಚಿರಾಗ್ ಪಾಸ್ವಾನ್ಜಿ ಅವರನ್ನು ಕೈಯನ್ನು ಬಲಪಡಿಸಬೇಕು, ಇಡೀ ರಾಜ್ಯದಲ್ಲಿ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿಯನ್ನು ತರಬೇಕು ಅಂತಕ್ಕಂಥ ಒಂದು ಮಹದಾಸೆ ಇಟ್ಕೊಂಡು ಈ ಜಿಲ್ಲೆ ಎಲ್ಲ ಜಿಲ್ಲಾದ್ಯಂತ ಕೂಡ ಹೋರಾಟ ಮಾಡ್ತೀವಿ. ಎಲ್ಲಿ ಅನ್ಯಾಯ ಆಗ್ತದೆ, ಎಲ್ಲಿ ಭ್ರಷ್ಟಾಚಾರ ಆಗ್ತದೆ, ಅದನ್ನೆಲ್ಲ ಹೋಗ್ಲಾಡ್ಸೋಂಥ ಕೆಲಸ ಇವತ್ತು ಟಿ ವಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದರೆ ಬಹುಶಃ ಮುಂದೊಂದು ದಿನ ರಾಜಕಾರಣಿಗಳು ಯಾರಪ್ಪ ಅಂತಂದರೆ, ಅಥವಾ ಇವತ್ತಿನ ಪ್ರಸ್ತುತ ಸ್ಥಾನದಲ್ಲಿ ರಾಜಕಾರಣಿಗಳಂದರೆ ಭ್ರಷ್ಟಾಚಾರಕ್ಕೆ ಹೆಸರುವಾಸಿಯಾಗಿರ್ತಕ್ಕಂತಹ, ಅನೈತಿಕತೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ರಾಜಕಾರಣಿಗಳು ಅಂತಕ್ಕಂಥದ್ದನ್ನು ಹೇಳ್ಬೋದು. ಹಾಗಾಗಿ ಇವತ್ತು ಪ್ರಜ್ಞಾವಂತ ಮತದಾರರಲ್ಲಿ ಒಂದು ಮಾತನ್ನು ಕೇಳ್ತೀನಿ, ಯಾರಾದರೂ ಸರಿಯೇ, ಅವ್ರು ಯಾವ ಪಕ್ಷ ಆದರೂ ಸರಿಯೇ, ವ್ಯಕ್ತಿ ನೋಡಿ ಓಟನ್ನು ಹಾಕಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂತಂದರೆ ಪ್ರಾಮಾಣಿಕತೆ, ದಕ್ಷತೆಗೆ ಬೆಲೆನೇ ಇಲ್ದಂಗಾಗಿದೆ ಈ ಸಮಾಜದಲ್ಲಿ. ಒಂದು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಎಲ್ಲ ಮ ಎಲ್ಲ ಜನ, ಜಾತಿ, ವರ್ಗ, ಧರ್ಮಕ್ಕೆ ಅವ್ರಿಗೆ ಅವ್ರಿಗೆ ಸಿಗಬೇಕಾಗಿರ್ತಕ್ಕಂತಹ ಹಕ್ಕು ಬಾಧ್ಯತೆಗಳು ಇನ್ನೂ ಸಿಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಸಂಪೂರ್ಣ ಜಾರಿ ಆಗಿಲ್ಲ. ಆ ಜಾರಿ ಆಗೋವರೆಗೂ ನಮ್ಮ ಹೋರಾಟ ಇದ್ದಿತ್ತೆ. ಮತ್ತು ಈಗ ನಾವು ನಿನ್ನೆ ಬೀದರ್ ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ಮಂಡ್ಯದಲ್ಲಿ ಎಲ್ಲೋ ಒಂದು ಕಡೆ ಕೆ ಆರ್ ಪೇಟೆಯಲ್ಲಿ ಒಂದು ಅನ್ಯಾಯ ಆಗಿತ್ತು ಒಂದು ಬಡ ಕುಟುಂಬಕ್ಕೆ. ಆ ಅನ್ಯಾಯದ ಪರವಾಗಿ, ಆ ಅನ್ಯಾಯಕ್ಕೆ ನಾವು ವಿರುದ್ಧ ನಿಂತ್ಕೊಂಡು, ನಾವು ಆ ಏನು ನೊಂದವ್ರಿಗೆ ಅವ್ರಿಗೆ ಪರವಾಗಿ ನಿಂತ್ಕೊಂಡು ಆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಸಾಹೇಬ್ರನ್ನ ಭೇಟಿ ಮಾಡಬೇಕು ಅಂತ ಬಂದ್ವಿ. ಅವರು ಸಿಗದ ಕಾರಣ ಒಂದು ಸ್ವೀಕೃತಿಯನ್ನು ತಗೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಇನ್ನು ಮೂರ್ನಾಲ್ಕು ದಿನ ಬಿಟ್ಕೊಂಡು ಬಂದ ನಂತರ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ನ್ಯಾಯ ಒದಗಿಸುವಂಥದ್ದಾಗ್ಬೋದು. ಮತ್ತು.